ನೋಡಪ್ಪಣ, ಇವ್ರು ನೀನು ಹೆಂಗೆ ನೋಡ್ಕೊಂತಪ್ಪ ಅಂದ್ರೆ ಇವಳಿಗೆ ಅವ್ರ ಅಪ್ಪನ ನೆನಪು ಬರ್ಬಾರ್ದು, ಹಂಗೆ ನೋಡ್ಕೋಬೇಕು.
ಅಣ್ಣ, ನೀನೇನೋ ನಾನು ಕರ್ಕೊಂಬರ್ಲಿಕ್ಕಂದ್ರ ಆ ನನ್ನ ಮಗನ ಅಲ್ಲೇ ಎತ್ತಿ ಬಿಡ್ತಿದ್ನೆ.
ಆದರೂ ನಾ ಮಾಡಿದ ತಪ್ಪಲ್ಲೇ, ಆ ಹುಡುಗಿನೂ ಒಳ್ಳೆ ಕೆಲಸನೇ ಮಾಡ್ಯಾಳ.
ಅದೇ ಹಂಗಂತೆ ಆ ಹುಡುಗಿ ಒಳ್ಳೆ ಕೆಲಸ ಮಾಡ್ಯಾಳಂತ? ಅವಸ್ ಮಂದಿ ನಿಮ್ಮ ಅಣ್ಣಗೆ ಅವಮಾನ ಮಾಡ್ಯಾಳಲ್ಲ, ನಿನಗೆ ಸಿಟ್ಟು ಬರಲ್ಲನ? ನಾನಾಗಿದ್ರೆ ಆಕಿ ಕತೆನೇ ಬ್ಯಾರೆ ಇತ್ತು.
ಲೇ, ರೈತರಂದ್ರ ಅನ್ನ ಕೊಡೋ ದೇವ್ರಿದ್ದಂಗೆ. ಆ ದೇವರು ಇಡೀ ಪ್ರಪಂಚನೇ ಸೃಷ್ಟಿ ಮಾಡಿರ್ತಾನೆ. ಆ ಪ್ರಪಂಚ ಒಳಗಡೆ ಜನರನ್ನು ಸೃಷ್ಟಿ ಮಾಡಿರ್ತಾನೆ. ಸೃಷ್ಟಿ ಮಾಡಿದ ಜನಗಳಿಗೆ ಹೊಟ್ಟೆ ತುಂಬಿಸೋನೇ ರೈತ. ನಾವು ಆ ದೇವರಿಗೆ ಮರ್ಯಾದೆ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ರೈತರಿಗೆ ಮಾತ್ರ ಮರ್ಯಾದೆ ಕೊಡ್ಬೇಕು ನಾವು. ನನ್ಗೆ ಜನ್ಮ ಕೊಟ್ಟಿದ್ದು ನಮ್ಮವ್ವ. ಈ ಪ್ರಪಂಚದಲ್ಲಿ ಹೆಂಗೆ ಬದುಕ್ಬೇಕಂತ ಹೇಳ್ಕೊಟ್ಟಿರೋದು ನಮ್ಮಪ್ಪ. ನನಗೆ ಇದ್ದೇ ಬಿದ್ದೆ ಕಲಿಸ್ಕೊಟ್ಟಿರೋದು ನಮ್ಮ ಗುರು. ನಮ್ಗೆ ಅನ್ನ ಹಾಕ್ತಿರೋದೇ ಆ ರೈತರು. ಆ ರೈತರಿಗೆ ಯಾವಾಗಲೂ ಮರ್ಯಾದೆ ಕೊಡೋದು ಕಲಿಬೇಕು.
ನಿಮ್ಮಪ್ಪ ನಿನಗೋಸ್ಕರ ಏನು ಮಾಡ್ಯಾನ?
ನಮ್ಮಪ್ಪ ಮನಿ ಮಾಡಿಟ್ಟು ಹೋಗ್ಯಾನಲ್ಲ.
ಈ ತಗಡಿ ಮನೆ ಏನದ? ತಗಡಿ ಮನೆ ಒಂದೇ ಬಿಟ್ಟು ಹೋಗ್ಯಾನ ನೋಡು.
ಮುತ್ತಿನಂತ ಮಗಳೇ ಬಿಟ್ಟು ಹೋಗ್ಯಾನಲ್ಲ, ಮತ್ತೇನ್ ಬೇಕಾಗಿತ್ತು? ಹೇಳ, ಎಷ್ಟು ಟೈಮ್ ಆಗಿತ್ತು, ಊಟ ಮಾಡಿ.
ತಾಂಬ ತಾಂಬ, ಟೈಮ್ ಆಯ್ತಾ ಅಲ್ಲಿ.
ಬಾಲಿಯಪ್ಪ, ಕಡೆ ಉಂಡು ಹೋಗ್ಬೇಕು, ಹೊಲ್ದಾಗ ಭಾಳ ಕೆಲಸ ಅದಾವ.
ಹೌದಲ್ಲಿಯಪ್ಪ, ಇನ್ನ ಜಗ್ಗದ.
ಚೈತ್ರ, ಚೈತ್ರ.
ಏನಣ್ಣ?
ಉಣ ತಂಬರಮ್ಮ, ಉಂಡೋಕು, ಹೊಲ್ದಾಗ ಏನೋ ಭಾಳ ದಗದವು.
ಸರಿ ಆಯ್ತು, ಕೂತ್ಕೊಳ್ಳಿ, ನಾನು ತರ್ತೀನಿ.
ಹ್ಞೂ ಸರಿ.
ನೀವು ಊಟ ಮಾಡ್ಯಾವಮ್ಮ?
ಇಲ್ಲ ಅಣ್ಣ, ನೀವು ಮಾಡ್ರಿ, ನಾನು ಆಮೇಲೆ ಮಾಡ್ತೀನಿ.
ಆಮೇಲೆ ಏನ್ ಮಾಡ್ತೀವಿ? ಬರಮ್ಮ, ಊಟ ಮಾಡು.
ಇಲ್ಲ, ಮಾಡ್ರಿ ಅಣ್ಣ.
ಏ ಬಾರಮ್ಮ, ಕುಂತ ಕುಂತ ಊಟ ಮಾಡಿ ನೀನು ಇದ್ರಾಗ ಕುಂದ್ರ.
ಅವನವ್ನು ಮಳೆ ಇಲ್ಲ, ಮಳೆ ಇಲ್ದಕ್ಕೆ ಅವನವ್ನು ಸರಿಯಾದ ಬೆಳೆ ಇಲ್ಲ. ಇದ್ದೋಟ್ ಬೆಳೆನ ಬೆಳಕಾಕಂದ್ರೆ ಇವನು ಸರಿಯಾದ ಟೈಮ್ ಕರೆಂಟ್ ಕೊಡವಲ್ಲ. ನಮ್ಮಂಥ ರೈತರ ಕಷ್ಟ ಯಾರಿಗೆ ಹೇಳೋಣ ನಾವು? ಇವಾಗಾರ ಬಂದತ್ತ ಏನಿಲ್ಲ ಕರೆಂಟ್ ಇಲ್ಲ. ನೋಡಿ ಬಿಡ ತಡಿ. ಏನದು ಯಾರ್ಲಿ
ಏ ಭೀಮಪ್ಪ ನೋಮತ್ತ ಹುಡಿ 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 ಹುಡಿ.
ಕರೆಂಟ್? ಬಾರ. ನೋಡಪ್ಪ, ರೈತರಿಗೆ ನಾನು ನ್ಯಾಯ ಕೊಡಿಸ್ನ, ನ್ಯಾಯ ಸಿಗಾಗ ನಾನು ಮಾಡ್ತನ ಅನ್ಕೊಳ್ಳೋದು ನಿನ್ ಮುಟ್ಟಾತನ. ನೋಡಪ್ಪ, ರೈತರಿಗೆ ನ್ಯಾಯ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ, ಸಿಗೋದೇ ಇಲ್ಲ. ನಾವ್ ರೈತರ ಸಾಯವರೆಗೂ ಬೆನ್ನೆಲುಬು ಮುರಿಯಂಗ ದುಡಿಯೋದ್ ತೆಪ್ಪಂಗಿಲ್ಲ. ರೈತ ಬಿತ್ತನೆ ಮಾಡೋಂಥ ಮೂರು ಕೂರಿಗೆ ತಾಳಲ್ಲಿ ಒಂದು ತಾಳ ಸರ್ವಜೀವಿಗೆ, ಮತ್ತೊಂದು ತಾಳ ದಲ್ಲಾಳಿಗೆ, ಉಳಿಯೋದು ಒಂದೇ ತಾಳ ಈ ರೈತನಿಗೆ. ಇಷ್ಟೆಲ್ಲ ಇದ್ರೂ ಭೂಮಿ ತಾಯಿ ನಂಬಿದೊಡನೆ ರೈತ. ಈ ರೈತನೇ ಭೂಮಿ ತಾಯಿ ಚೊಚ್ಚಲ ಮಗ.
ರೈತ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಎಲ್ಲರೂ ಅಂತಾರ. ಆದ್ರೆ ಇಲ್ಲಿ ರೈತರಿಗೆ ಮೋಸ ಮಾಡಿ ಬದುಕತನ ಯಾರಿಗೂ ಹೊಟ್ಟೆನ ತುಂಬಲ್ಲ. ಈ ಪ್ರಪಂಚದಲ್ಲಿ ಮೊಬೈಲ್ ಸೃಷ್ಟಿ ಮಾಡಿದವನು ಶ್ರೀಮಂತ ಆದ, ಕರೆನ್ಸಿ ಸೃಷ್ಟಿ ಮಾಡಿದವನು ಶ್ರೀಮಂತ ಆದ, ಟಿವಿ ಸೃಷ್ಟಿ ಮಾಡಿದವನು ಶ್ರೀಮಂತ ಆದ, ಕರೆಂಟ್ ಸೃಷ್ಟಿ ಮಾಡಿದವನು ಶ್ರೀಮಂತ ಆದ. ಆದ್ರ ಅನ್ನ ಸೃಷ್ಟಿ ಮಾಡೋರು ಯಾಕಿನ್ನ ಬಡವರಾಗಿದ್ರೆ ಹೇಳಿ? ಯಾಕಂದ್ರೆ ಇನ್ನೊಬ್ರಿಗೆ ಮೋಸ ಮಾಡಿ ಶ್ರೀಮಂತ ಆಗೋದು ಅದು ಅವ್ರಿಗೆ ಗೊತ್ತಿಲ್ಲ. ಒಬ್ಬ ಬಿಸ್ನೆಸ್ ಮ್ಯಾನ್ ತಾನು ಮಾಡೋ ಕೆಲಸದಾಗ ಒಂದು ತಿಂಗಳು ಸರಿಯಾಗಿ ಪಗಾರ ಕೊಡಲಿಲ್ಲ ಅಂದ್ರೆ ಅವ್ರು ಆ ಕೆಲಸನ ಬಿಟ್ಟು ಬಿಡ್ತಾರ. ಆದ್ರ ವರ್ಷಾಂಗಟ್ಲೆ ಬೆಳೆದ್ರೆ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಅಂತ ಗೊತ್ತಿರಲ್ಲ, ಆದ್ರೂ ಕೆಲಸ ಮಾಡ್ತೀವಿ. ಯಾಕೆ ಹೇಳಿ? ಒಂದು ವೇಳೆ ಆ ಬಿಸ್ನೆಸ್ ಮನ್ ಕೆಲಸ ಮಾಡಿದ್ಬಿಟ್ರ ಈ ಪ್ರಪಂಚ ನಡೆಯೋದು ನಿಂದ್ರಲ್ಲ. ರೈತ ಕೆಲಸ ಮಾಡಿದ್ಬಿಟ್ರ ಈ ಪ್ರಪಂಚದಲ್ಲಿ ಯಾರೂ ಬದುಕಲ್ಲ. ಎಲ್ಲ ನೌಕರಿ ಮಾಡೋರು ನಾ ದೊಡ್ಡ ಮನೆ ಕಟ್ಬೇಕು, ಕಾರ್ ತಗೋಬೇಕು, ಜೀವನದಾಗ ರೊಕ್ಕ ಮಾಡ್ಬೇಕಂತ ಆಸೆ ಇಟ್ಕೊಂಡ್ರ, ಆದ್ರೆ ರೈತರು ನಾ ಚೋತ್ನಾಗ ಎಣ್ಣೆ ಗೊಬ್ಬರ ಹಾಕ್ಬೇಕು, ಚೋತ್ನಾಗ ನಾಲ್ಕಾಳು ಹೆಚ್ಚಿಗೆ ಬೆಳಿಬೇಕಂತ ಆಸೆ ಇಟ್ಕೊಂಡಿರ್ತಾನೆ. ಯಾಕಂದ್ರ ನಾನು ಆಕಳು ಹೆಚ್ಚಿಗೆ ಬೆಳೆದ್ನಪ್ಪ ಅಂದ್ರೆ ಎಲ್ಲರೂ ಮೂರೊತ್ತು ನೆಮ್ಮದಿಯಿಂದ ಊಟ ಮಾಡ್ಬೋದು ಅಂತ. ನಾನು ಹೇಳಿದ ಏನಾರು ತಪ್ಪಿದ್ರೆ ಕ್ಷಮಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಪ್ಲೀಸ್ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಎಲ್ಲರಿಗೆ ಒಳ್ಳೆಯದಾಗಲಿ.